ಬಡವರ ಬಂಧು ಧೀಮಂತ ನಾಯಕ ಕಾಂಗ್ರೆಸ್ ಮುಖಂಡರಾದ ಶ್ರೀ ಇವೇಂದ್ರನ್ ಬಾಬುರವರ ಹುಟ್ಟುಹಬ್ಬದ ಆಚರಣೆಯನ್ನು ಮಹಾರಾಜ ಚಕ್ರವರ್ತಿರವರು ಹಾಗೂ ಎಂಆರ್ಸಿ ಚಿಕ್ಕೇಗೌಡ್ರು, ಜಹೀರ್ ರವರು, ಅಜಯ್ ಗೌಡರವರು, ಮಧು, ಸಾಧು, ಅಭಿ, ನಾಗರಾಜು, ಇರ್ಫಾನ್ ಖಾನ್ ರವರು, ಎಂಆರ್ಸಿ ಸ್ನೇಹಿತರು, ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಗೌಡನಪಾಳ್ಯ ಇವರ ಸಮ್ಮುಖದಲ್ಲಿ ಹುಟ್ಟುಹಬ್ಬದ ಆಚರಣೆಯನ್ನು ಮಾಡಿದರು.
ಇವತ್ತು ಯುವೇಂದ್ರ ಬಾಬಣ್ಣ ಸಿಕ್ಕಾಪಟ್ಟೆ ವರ್ಷಗಳಿಂದ ನಮ್ಮ ಪದ್ಮನಾಭ ನಗರ ಕ್ಷೇತ್ರ, ಪದ್ಮನಾಭ ನಗರ ವಾರ್ಡ್ಗೆ ತುಂಬ ಎಲ್ಲ ಒಂದು ಸ್ನೇಹಿತರಿಗೆ ತುಂಬ ಹತ್ರದಲ್ಲಿ ಸಿಗೋ ಮನುಷ್ಯ. ಇವತ್ತು ಅವ್ರ ಹುಟ್ಟುಹಬ್ಬದ ಶುಭಾಶಯ ಕೋರ್ತೀವಿ. ಯಾಕಂದರೆ ಒಬ್ಬರು ಲೀಡ್ರ್ ಅನ್ನೋದಕ್ಕಿಂತ ಒಬ್ಬರು ಸ್ನೇಹಿತರ ಥರ ವೆಲ್ ವಿಷರ್. ಏನಂದರೆ ಇವಾಗ ತಂದೆ ಮಕ್ಕಳು ಹೇಗೆ ಗೈಡೆಕ್ಷನ್ ಮಾಡ್ತಾರೆ ಆ ಥರ ವ್ಯಕ್ತಿಯವರು. ನಮಗೇನಂದರೆ ಯಾವುದು ಪಕ್ಷ ಅವಶ್ಯಕತೆ ಇಲ್ಲ, ಒಬ್ಬ ಪ್ರೀತಿ ವಿಶ್ವಾಸ, ಒಬ್ಬ ಸಾಮಾನ್ಯ ಮನುಷ್ಯ, ಸ್ನೇಹಜೀವಿ ಇಂಪಾರ್ಟೆಂಟು. ಅದಕ್ಕೆ ಉದಾಹರಣೆ ನಮ್ಮ ಬಾಬಣ್ಣ. ಯಾಕಂದರೆ ಅವ್ರು ಚೆನ್ನಾಗಿದ್ರೆ, ಅವ್ರ ಅಧಿಕಾರಕ್ಕೆ ಬಂದರೆ ನಾವೇನು ಬೇಕಾದ್ರೂ ಮಾಡ್ಬೋದು. ಇವತ್ತವರೆಗೂ ಪಾಪ ಎಲ್ಲ ಸಹಕಾರ ಮಾಡ್ತಾ ಇದ್ದಾರೆ, ಜನದ ಜೊತೆ ನಿಂತ್ಕೊಂಡಿದ್ದಾರೆ. ಅವ್ರಿಗೆ ಸಹಕಾರ ಬೆಂಬಲ ಕೊಟ್ಟರೆ ಇನ್ನೂ ಚೆನ್ನಾಗಿ ಪ್ರಗತಿಗೊಂಡ್ತಾರೆ. ಅದಕ್ಕೋಸ್ಕರ ಅವ್ರಿಗೆ ಅಧಿಕಾರ ಬೇಕು ಅಂತ ಕೆಲವರು ಮನಸ್ಸಲ್ಲಿ ಇದೆಯೋ ಏನೋ. ನಾವಿವತ್ತು ಓಪನ್ ಸ್ಟೇಟ್ಮೆಂಟ್ ಏನಂತೀವಿ ಅಂದರೆ, ಇಷ್ಟು ಜನ ಸ್ನೇಹಿತರು ಎಲ್ಲರೂ ಚೆನ್ನಾಗಿದ್ದೀವಿ, ಎಲ್ಲ ಲೀಡರ್ಶಿಪ್ ಇದ್ದೀವಿ, ಇದರಲ್ಲಿ ಒಂದು ಅಧಿಕಾರ ಸಿಕ್ಕಿದ್ರೆ ಭಾರಿ ಹೆಲ್ಪ್ ಆಗುತ್ತೆ. ಅದು ಎಸ್ಪೆಷಲಿ ನಮ್ಮ ಬಾಬಣ್ಣಂಗೆ ಸಿಕ್ಕಿದ್ರೆ ಅದು ನಾವೇ ಅಧಿಕಾರಿ ಇರೋ ಥರ ಕೆಲಸ ಮಾಡ್ಕೊಡ್ಬೋದು. ಅಧಿಕಾರನ ಒಳ್ಳೆ ಒಂದು ಉಪಯೋಗ ಪಡಿಸ್ಕೋತಾರೆ. ಇಂಥವ್ರು ಒಳ್ಳೇದಾಗಲಿ, ಹಾಗೆ ನೂರು ಕಾಲ ಚೆನ್ನಾಗಿ ಬಾಳು ಬದುಕಲಿ. ಆದರೆ ನಾವು ಇವತ್ತು ಒಂದು ಲೀಡರ್ಶಿಪ್ ಅನ್ನೋದು ಇವ್ರಿಗೆ ಒಂದು ಸಾವು ಬದುಕು, ಒಂದು ಶಿಕ್ಷಣ ಆಗಲಿ, ಒಂದು ಪ್ರಾಬ್ಲಮ್ ಆಗಲಿ, ಅಧಿಕಾರ ಇಲ್ಲ ಅಂದ್ರೂ ಅವ್ರ ಮನೆ ದುಡ್ಡು ತಗೊಂಬಂದು ಜನಕ್ಕೆ ಸೇವೆ ಮಾಡ್ತಾ ಇದ್ದಾರೆ. ಇಂಥವ್ರು ಒಳ್ಳೇದಾಗಲಿ ಅಂತ ದೇವರಲ್ಲಿ ಕೇಳ್ಕೊತೀನಿ. ಹಾಗೂ ಇವ್ರಿಗೆ ಬೆಂಬಲ ಕೊಡೋ ಇವಾಗ ನಮ್ಮ ಸ್ನೇಹಿತರು, ಅವ್ರಿಗೂ ನನ್ನ ನಮಸ್ಕಾರಗಳು. ಯಾಕಂದರೆ ನಮ್ಮ ಸ್ನೇಹಿತರು ಅಜಯ್ ಬಂದಿದ್ದಾರೆ, ಮಧು ಅವರು, ನಾಗಣ್ಣವ್ರು ಬಂದಿದ್ದಾರೆ, ನಮ್ಮ ಜಹೀರು. ಯಾಕಂದರೆ ಈ ಕೋಆಪರೇಟಿವ್ ಇದೆಯಲ್ಲ ಪದ್ಮನಾಭ ನಗರ ಕ್ಷೇತ್ರದಲ್ಲಿ, ಹಾಗೆ ನಮ್ಮ ಬ್ರದರ್ ಒಬ್ಬರು ಇರ್ಫಾನ್ ಅಂತಿದ್ದಾರೆ, ಯೂತ್ಗೆ ನಿಂತ್ಕೋತಾ ಇದ್ದಾರೆ.
ಅಂಥವ್ರಿಗೆ ಸಹಾಯ ಮಾಡಿದ್ರೆ ಎಲ್ಲರೂ ಒಂದು ದೊಡ್ಡ ಮಟ್ಟದಲ್ಲಿ ಬೆಳೀತಾರೆ. ಯಾಕಂದರೆ ಅಧಿಕಾರ ಇರೋರಿಗೆ ಅಧಿಕಾರ ಕೊಟ್ಟರೆ ಅಧಿಕಾರದ ಬೆಲೆ ಗೊತ್ತಾಗಲ್ಲ. ಅದಕ್ಕೋಸ್ಕರ ನಾನು ಕೇಳ್ಕೊಳ್ಳೋದು, ಎಲ್ಲರಿಗೂ ಬೆಳೆಸಬೇಕು, ಎಲ್ಲರೂ ಚೆನ್ನಾಗಿರಬೇಕು. ಆ್ಯಸ್ ಎ ಒಂದು ವ್ಯಾಲ್ಯೂಯಬಲ್ ಪರ್ಸನ್ನ ನಾವು ಹುಡುಕಿ ಇದು ಮಾಡಬೇಕು. ಯಾವುದು ಪಕ್ಷ ಯಾವತ್ತೂ ನೋಡೋಕೆ ಹೋಗಬೇಡಿ, ಒಬ್ಬ ಲೀಡರ್ಶಿಪ್, ಒಬ್ಬ ನಾಯಕತ್ವ ನೋಡಿ ಅಂತ ನಾನು ಕೇಳ್ಕೊತೀನಿ. ಒನ್ಸ್ ಮೋರ್ ಬಾಬಣ್ಣನ ಹುಟ್ಟುಹಬ್ಬದ ಶುಭಾಶಯಗಳು. ಒಳ್ಳೆಯದು.
ಪ್ರೀತಿಯ ನಾಯಕರಾದಂಥ ಬಾಬಣ್ಣ ಅವ್ರ ಹುಡ್ದಬ್ಬ. ನಾವು ವರಮಹಾಲಕ್ಷ್ಮಿಯಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಬಾಬಣ್ಣಂಗೆ ಇನ್ನೂ ಸಕಲ ಸಂಪತ್ತು, ಆಯುಸ್ಸು, ಆರೋಗ್ಯಭಾಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಅವರ ಪ್ರೀತಿ ವಿಶ್ವಾಸ ಯಾವಾಗಲೂ ನಮ್ಮ ಮೇಲೆ ಹೀಗೆ ಇರಲಿ. Once again, wish you many more happy returns of the day Babanna.
ಮೊದಲನೇದಾಗಿ ನಮ್ಮ ಬಾಬಣ್ಣಂಗೆ ಹುಟ್ಟುಹಬ್ಬದ ಶುಭಾಶಯಗಳು. ಎಲ್ಲ ಕಾರ್ಪೊರೇಟ್ರು ಎಲ್ಲರೂ ಕೌನ್ಸಿಲರು ಗೊತ್ತು, ಆದರೆ ಕೌನ್ಸಿಲರ್ಗಳು ಆ ಸಮಯಕ್ಕೆ ಮಾತ್ರ ನಮಗೆ ಕೆಲಸ ಮಾಡಿಸ್ಕೊತಾರೆ. ನಾವು ಒಂದು ಹೇಳ್ತೀನಿ, ಎಲ್ಲ ಕಾರ್ಪೊರೇಟ್ರವ್ರಿಗೂ ಹೇಳ್ತೀನಿ, ಬಾಬಣ್ಣನ ಥರ ಬನ್ನಿ, ನಮಗೆ ಹೆಲ್ಪ್ ಮಾಡೋ ನೇಚರ್ ಇರಬೇಕು. ಆ ಥರ ಬಾಬಣ್ಣಂಗೆ ಇರೋ ಮನಸ್ಸು ಇನ್ಯಾರಿಗೂ ಇಲ್ಲ. ಅವ್ರು ಯಾವುದೇ ಸಮಯದಲ್ಲಿ ನಮ್ಗೆ ಫೋನ್ ಮಾಡಿ ಕರೀತಾರೆ. ಅದೇ ಥರ ಎಲ್ಲ ಕಾರ್ಪೊರೇಟ್ರಿಗೂ ಹೇಳ್ತೀನಿ, ಫೋನ್ ಮಾಡಿ ಒಳ್ಳೇದಕ್ಕೆ ಕರೀರಿ, ಬೇರೆ ನಿಮ್ಗೆ ಯೂಸ್ ಮಾಡ್ಕೋಬೇಡಿ, ನಮ್ಮ ಕಷ್ಟಕ್ಕೂ ನೀವು ಆಗಿ ಅಂತ ಒಂದು ಮಾತು ಹೇಳಿ ಮಾತು ಹೇಳಿ.
ಚಂದ್ರಬಾಬು ಅವರಿಗೂ ಇವತ್ತು ಹುಟ್ಟುಹಬ್ಬ. ಆ, ನಮ್ಮ ಸ್ನೇಹಿತರ ಪರವಾಗಿ ಮತ್ತು ನಮ್ಮ ಎಲ್ಲರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತೀವಿ. ನೂರು ವರ್ಷ ಚೆನ್ನಾಗಿರಲಿ ಅಂತ ಹಾರೈಸ್ತೀವಿ.
ಹ್ಞೂ ಮೊದಲನೇದಾಗಿ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಶುಭ ಕೋರ್ತೀನಿ.
ಸರ್, ಇವತ್ತು ನಿಮ್ಮ ಹುಟ್ಟುಹಬ್ಬ ಕೂಡ, ಎಲ್ಲ ಬಂದು ಸ್ನೇಹಿತರು ಶುಭಾಶಯ ಕೋರ್ತಾ ಇದ್ದಾರೆ. ಏನು ಹೇಳ್ತೀರಿ ಸರ್?
ನಮ್ಮ ಸ್ನೇಹಪೂರ್ವಕವಾಗಿ ಎಲ್ಲರೂ ಬಂದು ವಿಶ್ವಾಸದಿಂದ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ ಇದ್ದಾರೆ. ಅವ್ರಿಗೆಲ್ಲನೂ ಒಳ್ಳೇದಾಗಲಿ, ಸ್ನೇಹಪೂರ್ವಕವಾಗಿ ಹೀಗೆ ಮುಂದುವರಿಯೋಣ ಅಂತ ಹೇಳ್ತೀನಿ.
ಮುಂದಿನ ದಿನಗಳಲ್ಲಿ ಬಿ ಬಿ ಎಂ ಪಿ ಚುನಾವಣೆಗೆ ಯಾವ ರೀತಿ ಸಕಲ ಸಿದ್ಧತೆಗಳು ಮಾಡ್ಕೊತಾ ಇದ್ದಾರೆ ಸರ್?
ಇಲ್ಲ, ನಾವೆಲ್ಲ ಇದ್ದಾರೆ, ನಮ್ಮ ಸ್ನೇಹಿತರುಗಳು ಎಲ್ಲರೂ ಇದ್ದಾರೆ, ಒಟ್ಟಿಗೆ ಸೇರಿ ಮುಂದುವರಿಸ್ತೀವಿ, ಹೋರಾಟ ಮುಂದುವರಿಸ್ಕೊಂಡು ನಡ್ಸ್ಕೊಂಡು ಹೋಗ್ತೀವಿ.